ಈಗ ನಾನು ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಇವರ ಒಂದು ನಾಟಕ ಕಂಪನಿ ತಾಕ ಬಂದನಿ. ಇವರು ಅಭಿನಯಿಸುವ ಒಂದು ನಾಟಕದ ಹೆಸರು katakarotti kallavva. ಈ ಒಂದು ನಾಟಕದ ಕಲಾವಿದರನ್ನ ಮಾತಾಡ್ಸೋಣ ಬನ್ನಿ.
ನಾನು ನಿಮ್ಮ ಪ್ರೀತಿಯ ಆತ್ಮೀಯ ಹಾಸ್ಯ ಕಲಾವಿದ, ಚಲನಚಿತ್ರ ನಟ, ಬಿಗ್ ಬಾಸ್ ಖ್ಯಾತಿಯ ರಾಜಾರಾಣಿ ಖ್ಯಾತಿಯ raju talikoti ದ್ವಿತೀಯ ಸುಪುತ್ರ Davul talikoti ವಂದನೆಗಳು. ಇದೇ ಬಾದಾಮಿ ಬನಶಂಕರಿಯಲ್ಲಿ ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಕಂಪನಿಯವರ ವತಿಯಿಂದ ಪ್ರಕಾಶ್ ಕಡಪಟ್ಟಿ ವಿರಚಿತ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾದಂಥ ಪ್ರಕಾಶ್ ಕಡಪಟ್ಟಿ ವಿರಚಿತ katakarotti kallavva ಅರ್ಥಾರ್ಥ ಹೊಡಿಬೇಡ ಮಾವ ಹೊಡಿಬೇಡ ಅನ್ನೋ ನಾಟಕನ ಯಶಸ್ವಿ ಪ್ರದರ್ಶನ. ಶಶಿಮುತ್ತು ಎಲ್ಲಿ ಹೋಗಿತ್ತು ಬಂಗಾರ ಇಷ್ಟು ಅವಸರ ಅವಸರವಾಗಿ?
ಓಡ್ ಹೊಕ್ಕಿನ ಬರ್ತೇನ?
ಹೇಳುದ್ರತ ಹೋಗು ಮುಂದೆ ಒಂದೀಟು ಮಿಸ್ ಕಾಲ್ ಕೊಟ್ರೆ ಸಾಕು, ನಡಿ ಹೋಗುನಂತ.
ಹೇ, ಹೆಣ್ಮಕ್ಳನ್ನ ಕಂಡಿಲ್ಲ ಎಂದರ?
ಎಲ್ಲ ನೀನ ಜಾತ್ರೆ ತ್ರಿಪುರ ಸುಂದಿ ಬಿದ್ದು ಸಾಯ್ತಾರೆ ನಿನಗೆ.
ಹೌದಪ್ಪ.
ಆ ಸೋಂಗ್ಲಾಡಿ ಸುಬ್ಬಕ್ಕ.
ಹೇ, ಯಾಕ ಸುಬ್ಬಪ್ಪ? ಏನ ನೀನ ಓಡ್ ಹೋಗುನ್ ಬಾ ಅಂದ್ರೆ ಹಂಗ ಬೆಣ್ಣ ಹತ್ತಿ ಬಂದ ಬಿಡ್ತೀಯಲ್ಲ.
ಮತ್ ನೀ ಏನು ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಒಗದಂಗೆ ಮಾಡ್ತೀಯಲ್ಲ.
ಹೌದ್ ಮತ್ತ.
ನಾವು ಹಂಗ K S R T C bus ಇದ್ದಂಗೆ ಇತ್ತಿತ್ಲಾಗ ನಾವು.
ಅದು ಹೇಗೆ?
ಈ ನಿಮ್ಮ ಸ್ತ್ರೀ ಶಕ್ತಿ ಹೆಚ್ಚಾಗಿ ನಮ್ಮ ಗಂಡಸರಿ ಶಕ್ತಿ ಎಲ್ಲ ಕಳ್ಕೊಳಂಗಾಗೈತಿ.
ಹ್ಮ್.
ಮೊದಲೆಲ್ಲ ಹೆಂಗಿತ್ತಪ್ಪ, ಕೈ ತೋರಿದಲ್ಲಿ ನಿಲ್ಲುವ ವಾಹನ ಅಂತಿದ್ದು.
ಈಗ
ಆಧಾರ್ ಕಾರ್ಡ್ ತೋರಿಸಿದಲ್ಲಿ ನಿಲ್ಲುವ ವಾಹನ ಆಗ್ಯಾವ. ಹ್ಞೂನ್ರಿ ಭಯ್ಯ, ಒಳಗೆ ಕುಂದ್ರಾಕ ನಮಗ ಜಾಗ ಇರಂಗಿಲ್ಲ. ಕಂಡಕ್ಟರ್ ಡ್ರೈವರಿಗೆ ಅವರ ಬಂದು ಒಳಗೆ ಕುಂತು ಬಿಡ್ತಾರ. ಅದಕ್ಕೆ ನಾವು ಏನು ಮಾಡ್ಬಿಟ್ಟು ಶಾಣ್ಯಾಗ ಡ್ರೈವರ್ ಸುಮ್ಮನೆ ಮಂದಿ ಹತ್ತು ಅಟ ಕಾಯ್ತಿರ್ತೀವಿ. ಟಿಕೆಟ್ ಹರಿದಾರ ಇಲ್ಲಿ ಬಿಡಂಗಿಲ್ಲ, ವಿಚಾರ ಮಾಡಂಗಿಲ್ಲ. ಸ್ಟಾರ್ಟರ್ ಹೊಡೆದನ ಗಾಜಕ್ನ ಕುತ್ಕೊಂಡು ಹೋದ್ವನ.
ಹೌದಪ್ಪ ಯಪ್ಪ, ನೋಡಿ ಹೊಡಿಬೇಕ ಗಾಡಿ.
ಹಾಂ, ಯಾಕ?
ಯಾಕಂದ್ರೆ ಎಲ್ಲಿ ತೆಗ್ಗು ದಿಮ್ಮು ಇರ್ತಾವ ಹೇಳಾಕ್ ಬರುದಿಲ್ಲ.
ಹುಚ್ಚಿ ನಾವೆಲ್ಲ ಹುಡುಕ್ಯಾಡಿ ನಾವು ಚಲೋ ಹೈ ನಾಲ್ಕು ಶೋ ಆಡ್ತಾ ಇದ್ದೀವಿ ದಿನಕ್ಕೆ, ನಾಲ್ಕು ಶೋ ಹೌಸ್ಫುಲ್ ಅದೆ. ಇದೆಲ್ಲ ಬಾದಾಮಿ ಹಾಗೂ ಸುತ್ತಮುತ್ತಲಿನ ಜನತೆ ಆಶೀರ್ವಾದ. ಕರ್ನಾಟಕದ ಕನ್ನಡದ ಪ್ರತಿಯೊಬ್ಬ ಕಲಾವಿದ ಬೆಳೀಲಿ ಅಂತೇಳಿ ಆಸೆ ಪಟ್ಟಂಥ ಎಲ್ಲರ ಪ್ರೀತಿ ನಮ್ಮ ಮೇಲೆ ಇರಲಿ. ಈ ನಾಟಕ ನೋಡ್ರಿ, ಹಾರೈಸ್ರಿ, ಬೆಳೆಸ್ರಿ, ಉಳಿಸ್ರಿ, ನಮ್ಮಂಥ ಯುವಕ ಪ್ರತಿಭೆಗಳನ್ನು ಬೆಳೆಸ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಸರ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಜೂನಿಯರ್ ಕಪ್ಪೆರೆ ಮಾತಾಡ್ತಿರೋದು. ವಿಷಯ ಏನಪ್ಪ ಅಂದರೆ, ನಾನಂತೂ ಈಗಾಗಲೇ ನೀವು ನೋಡಿರ್ತೀರ ಯೂಟ್ಯೂಬ್ ಚಾನಲಲ್ಲಿ ಸುಪುತ್ರ ಹಾಗೂ ಸಿದ್ದು ನಾಲ್ತೋಡ್ ಅಂತ ಜಾಲವಾದಿ. ತುಂಬ ನಾನು ಕೆಲವು ಕಡೆಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ಈಗ ನಾನು ಬದಾಮಿ ಜಾತ್ರೆ, ಬನಶಂಕರಿ ಜಾತ್ರೆಯಲ್ಲಿ ನಾಟಕ ಮಾಡ್ತಾ ಇದ್ದೀನಿ. ನಮ್ಮ ನಾಟಕದ ಹೆಸರು katakarotti kallavva ಎಂಬ ನಾಟಕ ಪ್ರ- ಪ್ರಕಾಶ್ ಕಡಪಟ್ಟಿಯವರ ವಿರಚಿತ. ನಾನು ಅದರಲ್ಲಿ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಹಾಸ್ಯ ಪತ್ರದಲ್ಲಿ. ನೀವು ಬರ್ರಿ.
ನಾವು ಆಕ್ಟಿಂಗ್ ಮಾಡ್ತೀವಿ. ತುಂಬಾ ಧನ್ಯವಾದ.
ಈ ಪ್ರಪಂಚದಲ್ಲಿ ಬೇಕಾಗಿರೋ ದುಡ್ಡು, ದುಡ್ಡು ಗಳಿಸ್ಬೇಕಾದ್ರೆ ಮೋಸ, ಮೋಸ ಮಾಡಿ ದುಡ್ಡು ಗಳಿಸ್ಬೇಕು. ಮಾಡ್ತೀನಿ ಮಾಡ್ತೀನಿ. ನ್ಯಾಯಾಧೀಶರ ಸುಪುತ್ರಿಯ ಮಹಾದೇವಿಗೆ ಮೋಸ ಮಾಡಿ ಅವಳ ಹತ್ರ ಇರೋ ದುಡ್ಡಿನ ರಿಸ್ಕ್ಗೆ ಹೋದ್ರೆ ನಾನು ಮೇಘ ಮೇಘರಾಜ.
katakarotti kallavva ಈ ಒಂದು ನಾಟಕದಲ್ಲಿ ಮುಖ್ಯ ಪಾತ್ರದಲ್ಲಿ, ಮುಖ್ಯ ವಿಲನ್ ಪಾತ್ರದಲ್ಲಿ ಶರಣು ಕಲ್ಲೂರವರು
ನಾನು ಬಯಸಿದಂತೆ ಮಾದೇವಿ ನನ್ನವಳಾಗೆ ಬಿಟ್ಲು. ಈಗ ಬೇಕಾಗಿರೋದು ದೊಡ್ಡ ದೊಡ್ಡ ದೊಡ್ಡ.
ಈ ನಾಟಕದ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವ್ರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇದೇ ನಿಮ್ಮ badami banashankari ಜಾತ್ರೆ ಒಳಗೆ katakarotti kallavva ಅನ್ನೋ ನಾಟಕ ಆಡಕತ್ತೀವಿ. ಭಾರಿ ಸೂಪರ್ ನಾಟಕ ಐತಿ. ಹೆಣ್ಣು ಮಕ್ಕಳು ಅತ್ಯವಶ್ಯವಾಗಿ ನೋಡಲೇಬೇಕಾದಂಥ ನಾಟಕ. ಬಾ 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 ಮಾದೇವಿ, ಮುಂದಿದೆ ಮಾರಿ ಹಬ್ಬ. ಏ ಮಾದೇವಿ, ನಾವಂತರ ಯಾವ್ರಿದ್ದಂಗ.
ನೋಡಿ, ನಾನು ಸಾಕಷ್ಟು ನಾಟಕಗಳನ್ನು ಬರೆದಿದ್ದೀನಿ. ಕರ್ನಾಟಕದಲ್ಲಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲಿ ಕೂಡ ಸಾಕಷ್ಟು ಜನಮೆಚ್ಚುಗೆಯನ್ನು ಪಡೆದಿದ್ದಾವೆ. ಇದು ನಾನು ಬರೆದಂಥ ಒಂದು ಮೂವತ್ತ್ಮೂರನೇ ನಾಟಕ ಅನುಭವ ಅಂದರೆ.
ಈ ಒಂದು ಕಲಾವಿದ ಒಂದು ಈ ತಾವು ಏನು ಈಗ ಕಥೆಯನ್ನು ಬರಿತಿರ್ತಿರಲ್ಲ, ಈ ಕಥೆಯ ಒಂದು ವಿವರಣೆ, ಒಂದು ಅನುಭವವನ್ನು ಸ್ವಲ್ಪ ತಾವು ಹೇಳ್ಬೋದು.
ಹ್ಞೂ ಏನಿಲ್ಲ, ಈ ಕಥೆ ನನ್ನಲ್ಲಿ ರಕ್ತಗತವಾಗಿ ಬರಲಿಕ್ಕೆ ನನಗೆ ನನ್ನ ಹೆತ್ತಪ್ಪನೇ ಕಾರಣ. ಅವರು ಮಹಾನ್ ಕಲಾವಿದರು, ಒಳ್ಳೆಯ ಹಾಸ್ಯಧಾರಿಗಳು. ಹಾಸ್ಯ ಪಾತ್ರದಲ್ಲಿ ಅವರು ನಿಜವಾಗಲೂ ಹಾಸ್ಯ ಚಕ್ರವರ್ತಿ ಅಂತ ಪದವಿ ಪಡೆದಂಥ ಒಂದು ಪುಣ್ಯಾತ್ಮರ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂಥ ನಾನು ಅವರ ಕಲೆಯನ್ನೇ ಅಳವಡಿಸಿಕೊಂಡು ಈ ವೃತ್ತಿಗಿಳಿದಿದ್ದೀನಿ. ಅದೇ ಅವರ ಒಂದು ಮಾರ್ಗದರ್ಶನದಲ್ಲಿ ಪಾತ್ರವನ್ನು ಮಾಡಲಿಕ್ಕೆ ಕಲಿಸಿದರು.
ತಾವು ಕೂಡ ಈ ಒಂದು ನಾಟಕದಲ್ಲಿ ಪಾತ್ರವನ್ನು ಮಾಡ್ತೀರಿ ಅನ್ನಂಗಾಯ್ತು.
ಮಾಡ್ತಿದ್ದಿಲ್ಲ, ಇನ್ನೂ ಮಾಡ್ತಾ ಇದ್ದೀನಿ ನಾನು. ನನಗೆ ವಯಸ್ಸು ಹೆಚ್ಚಿಗೆ ಆದರೂ ಕೂಡ ಇದೇ ನನ್ನ ಜೀವನದಲ್ಲಿ ವೃತ್ತಿ ಆಯ್ತೇ ವಿನಃ ಬೇರೆ ಯಾವ ಉದ್ಯೋಗ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ನನ್ನ ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ನಾನು ಇದಕ್ಕೇ ಅಂಟುಕೊಂಡಿದ್ದು. ಇದಕ್ಕೆ
ತಾವು ಈ ಎಸ್ ಎಸ್ ಎಲ್ ಸಿ ಅಭ್ಯಾಸವನ್ನು ಮುಗಿದ ನಂತರ ಈ ಒಂದು ನಾಟಕ ಬರೆಯುವ ಹವ್ಯಾಸವನ್ನು ರೂಢ ಮಾಡಿಕೊಂಡಿರೋ ಅಂದಂಗಾಯ್ತು.
ಬರೀ ನಾಟಕ ಅಷ್ಟೇ ಅಲ್ಲ, ಅದರ ಜೊತೆಗೆ ಪಾತ್ರನೂ ಅಭಿನಯಿಸ್ತಾನೆ ಬಂದಿದ್ದೀನಿ.
ಹಾಂ ಹಾಂ ಹಾಸ್ಯ ಪಾತ್ರ ಆಗಿರ್ಬೋದು, ಬೇರೆ ಬೇರೆ ಪಾತ್ರದಲ್ಲಿ ಕೂಡ ತಾವು ಕಾಣಿಸ್ಕೊಳ್ತಾ ಇದ್ದೀರಿ.
ಮೊದಲು ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೆ.
ಓಹೋ,
ಈಗ ವಯಸ್ಸಿಗೆ ಅನುಗುಣವಾಗಿ ಯಾವ ಪಾತ್ರ ಸಿಗ್ತಾವೆಯೋ ಅಂಥ ಪಾತ್ರಗಳನ್ನ ಅಭಿನಯಿಸ್ತಾ ಇದ್ದೀನಿ.
ಆ ಪಾತ್ರ.
ಶಿವು, ಅದೊಂದನ್ನ ಬಿಟ್ಟು ಬೇಕಾದ್ ಕೇಳೋ. ಈ ನನ್ನ ಸರ್ವ ಆಸ್ತಿಯೇ ನಿನ್ನ ಹೆಸರಿಗೆ ಬರೆದುಕೊಟ್ಟು ನಾನು ಎಲ್ಲಿಯಾದರೂ ಮೈ ಮುರಿದು ದುಡಿದು ನನ್ನ ಮಗಳನ್ನ ಸಾಕ್ತೇನೆ ವಿನಃ ನಿನಗೆ ಮದುವೆ ಮಾಡಿಕೊಡುವ ಮಾತು ಮರೆತು ಬಿಡೋ ಶಿವು.
ಅಪ್ಪ, ಮಾವನನ್ನಲ್ಲದೆ ಮತ್ತಾರನ್ನು ನಿನ್ನ ಮಗಳು ಮದುವೆ ಆಗ್ಲಾರಳು ಎಂಬುದನ್ನ ನೀನು ಸ್ಮರಣೆಯಲ್ಲಿಡಪ್ಪ.
ಅಂದ್ರೆ ಹೆತ್ತಪ್ಪನಿಗಿಂತ ಇವನೇ ನಿನಗೆ ಹೆಚ್ಚು ಮೆಚ್ಚುಗೆಯಾಗಿದ್ದರೆ ಈ ನಿನ್ನ ಹೆತ್ತಪ್ಪನ ಸಾವು ನಿಶ್ಚಿತ ಎನ್ನುವುದನ್ನ ನೀನು ನೆನಪಿನಲ್ಲಿಟ್ಕೊಳ್ಳಮ್ಮ.
ಮಾವನನ್ನು ಬಿಟ್ಟು ನಾನು ಬದುಕಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ನಿನ್ನನ್ನ ಬಿಟ್ಟು ನನ್ನನ್ನ ಬದುಕಿಸಲು ಯಾರಿಂದಲೂ ಸಾಧ್ಯ ಇಲ್ಲಮ್ಮ, ಯಾರಿಂದಲೂ.
ಪವಿತ್ರ ಪ್ರೇಮ ಪ್ರಣಯವಾಗುವುದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ ಮಾಮ, ಸಾಧ್ಯವಿಲ್ಲ.
ಅಂದ್ರೇನೋ ಶಿವು, ನೀನು ಕೂಡ ನನ್ನ ಸಾವನ್ನೇ ಬಯಸ್ತಾ ಇದ್ದೀಯೇನೋ?
ಚಿಕ್ಕಂದಿನಿಂದ ತುತ್ತಿಟ್ಟು ಸಾಕಿ ಬೆಳೆಸಿದ ನಿಮ್ಮ ಪ್ರಾಣ ಹೀರುವ ಮನಸ್ಸು.
ಕರ್ನಾಟಕದ ಖ್ಯಾತ ಗಾಯಕಿಯರು, ಹಾಸ್ಯ ಕಲಾವಿದರು, ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಇದರ ಮಾಲೀಕರು. ಈ ಒಂದು katakarotti kallavva ಈ ಒಂದು ನಾಟಕದಲ್ಲಿ ಮುಖ್ಯ ಪಾತ್ರದಲ್ಲಿ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ಳ ಕಾಣಿಸ್ಕೊಂಡಿರ್ತಕ್ಕಂತಹ ಕಲಾವಿದರಾದಂತಹ jyoti guledagudda ಅವರು ನಮ್ಮ ಜೊತೆ ಇದ್ದಾರೆ.
ಮತ್ತೊಂದು ಪೂಜೆ ಅಂತಾನ.
ಹೌ
ಈಗ ನಿನ್ನ ಐದ್ನೂರು ರೂಪಾಯಿ ಕೊಡಾಕ ಐದು ಸಾವಿರ ಸಲ ಮಾತಾಡಿಸ್ಕೊಂಡೆ ಅವನ ಕೈಲಿ.
ಹ್ಮ್
ಹ್ಞೂ, ಇನ್ನು ಮತ್ತೆ ಹೊತ್ಕೊಂಡೆ ಅಂದ್ರೆ ಒಲ್ಲೆ ಒಲ್ಲೆ.
ಹಂಗ ಮಾಡ್ಬೇಡ, ಅಕ್ಕ ತಂಗಿಗೆ ಇಬ್ಬರು ಕನ್ಯಾ ಪರೀಕ್ಷೆಕಂತ ಮನಿಗ್ ಬರ್ರಿ.
ಯಾಕ ಇಬ್ಬರು ನಾನು ಮಾಡ್ಕೊಂಡ್ಬಿಡ್ತಿದ್ನಲ್ಲ.
ಬ್ಯಾ ಬೇಡ, ಇಬ್ರದ್ದು ಯಾರಿಗೆ ಮನಸ್ಸು ಬರುತ್ತ ನೋಡೋದು ಮೊದಲ.
ಹ್ಞೂ, ನಿನಗೆ ಹೊಟ್ಟೆ ಕಿಚ್ಚನು ಅಕ್ಕನ ಕಡೆ ಹೋಗ್ತಾರ ಬರೇ ನನ್ನ ಕಡೆ ಬರಂಗಿಲ್ಲ.
ಹ್ಮ್ ಬೀಳಂಗಿಲ್ಲ ಮತ್ತೆ ಕುತ್ತಿಗೆನ ಮುರಿತೀನಿ, ಹಂಗ ಅಲ್ಲ ಗೋಣ ಮುರಿತೀನಿ, ಬಿಡ್ತೀನೇನ?
ಓ ಹಿಂಗ ಅದ್ರ ಸಲುವಾಗಿ ಕರ್ಕೊಂಬಾನಾಗತ್ತೇನು?
ಹಾ ಹಾ
ಕರ್ಕೊಂಬರ್ತೀನಿ ಅಂತ ವಿಚಾರ ಮಾಡಕ್ ಹೋಗ್ಬೇಡ. ಆದ್ರ ನೀ ಯಾಕೆ ಅವನ ಮ್ಯಾಗ ಮನಸ್ಸು ಮಾಡಿ ಅಂತ ತಿಳಿಯವಲ್ತಲ್ಲ ಆ ಮಲಬಾರಿ ಮೇಲೆ?
ಯಾವ ಮೇಲೆ? ನಾ ಹೇಳಿದ್ನೆ ನಿನಗ, ನೀವು ಒಟ್ಟಿಗೆ ಮನಸ್ಸು ಮಾಡೋಣ ಹಂಗ ಆತ್ ಬಿಡಪ್ಪ, ನಾ ಅವನ ಮದುವೆ ಆಕಿನಿ.
ಅಲ್ಲಿ ಮತ್ತೆ ಅಂಥವನ್ನ ಯಾಕೆ ಕರ್ಕೊಂಬಂತಿ? ಆ ಯಾಕೆ ಹೋಮರ ಈ ವಯಸ್ಸಿನಾಗ ಅವನು ಯಾಕೆ ಸ್ಪೇರ್ ಪಾರ್ಟ್ ವರ್ಕ್ ಮಾಡ್ತಾವಂತ ಅವನ ಮದುವೆ ಹಾಕಿದೆ?
ಹ್ಞೂ, ನಾ ಮಲಬಾರಿನ ಮದುವೆ ಆಗಕ್ಕೆ. ಏ ನಿನಗೆ ಗೊತ್ತಿಲ್ಲ,
ನನಗೆ ಗೊತ್ತಿರ್ಲಾರ್ದ ಈ ಪ್ರಪಂಚದಾಗ ಏನೂ ಇಲ್ಲ, ಅದು ಗೊತ್ತಿರ್ಲಾರ್ದಂಗೆ ಇರ್ತೀನಿ.
ಅವ ರೂಮ್ನಾಗ ಪೆಟ್ಟಿಗೆ ಗಂಟ್ಲೆ ರೊಕ್ಕ ತುಂಬಿಟ್ಟನ.
ಅಯ್ಯೋ, ಪೆಟ್ಟಿ ಗಟ್ಲೆ ಅಂತಂದ್ರೆ ಅವ್ರು ನಾಟಕ ಕಂಪ್ನಿ ಸಾಮಾನು ಇರ್ತಾವಳ.
ಈಗ ನಮ್ಮ ವೀಕ್ಷಕರನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡ್ತಾರ, ಕೇಳೋಣ ಬನ್ನಿ ಮೇಡಮ್ ಅವ್ರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಯೂಟ್ಯೂಬ್ ಸ್ಟಾರ್ jyoti guledagudda. ದಯವಿಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬನಶಂಕರಿ ಜಾತ್ರೆಯಲ್ಲಿ ಶ್ರೀ ಸಂಗಮೇಶ್ವರ ನಾಟಕ ಸಂಘ ಗುಳೇದಗುಡ್ಡ ನಮ್ಮ ತಂಡದಿಂದ ನಾಟಕ ಪ್ರದರ್ಶನಗೊಳ್ತಾ ಇದೆ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ನಾಟಕವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಪ್ರತಿ ವರ್ಷವೂ ನನಗೆ ಕಲಾಭಿಮಾನಿಗಳು ಪ್ರೋತ್ಸಾಹ ಕೊಡ್ತಾನೆ ಬರ್ತಾ ಇದ್ದೀರಾ. ಈ ವರ್ಷವೂ ಪ್ರೋತ್ಸಾಹ ಕೊಟ್ಟಿದ್ರೆ ಇನ್ನೂ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡಬೇಕು. ಹಾಗೂ ನಮ್ಮಲ್ಲಿ ಹಲವಾರು ಕಲಾವಿದರಾದರೆ Davul talikoti ಹಾಗೂ ಮಂಜು ಗುಳೇದಗುಡ್ಡ ಅಂಥೇಳಿ ನನ್ನ ಸ್ವಂತ ತಮ್ಮ, ಇನ್ನೂ ಹಲವಾರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ದಯವಿಟ್ಟು ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕುಟುಂಬ ಸಮೇತ ಬಂದು ನಾಟಕವನ್ನು ನೋಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಒಳ್ಳೆ ಹಾಸ್ಯಭರಿತವಾದ ನಾಟಕ ಹಾಗೂ ಹೆಣ್ಣು ಮಕ್ಕಳು ಅತ್ಯುತ್ತಮವಾಗಿ ಪ್ರಥಮವಾಗಿ ಹೆಣ್ಣು ಮಕ್ಕಳೇ ನೋಡಬೇಕಾದಂಥ ಒಳ್ಳೆ ಸ್ಟೋರಿ ನಾಟಕ ಇದೆ. ದಯವಿಟ್ಟು ಬಂದು ಆ ನಾಟಕವನ್ನು ನೋಡಿ ಯಶಸ್ವಿಗೊಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. katakarotti kallavva. Thank you, ನಮಸ್ಕಾರ.
ಇಬ್ಬರು ಜಗಳದವಳಿಗೆ ಮೂರನೇದವನಿಗೆ ಲಾಭ. ಪುಣ್ಯ ನನಗೆ ಸಿಗಲಿಲ್ಲ, ಅದು ನನ್ನ ಪುಣ್ಯ. ಇರುವಂದಕ್ಕ ಮೊದಲ ಡ್ರೆಸ್ ಬಿಚ್ಚಿಟ್ಟು ಕಬ್ಬಿನ ಲಾರಿ ಹತ್ತಿ ಹೋಗ್ಬಿಡ್ರಿ ನೀವು.
ವೀಕ್ಷಕರ ಜೊತೆ ಮಾತಾಡೋಣ. ಈ ಒಂದು katakarotti kallavva ನಾಟಕವನ್ನು ನೋಡಿರ್ತಕ್ಕಂಥ ವೀಕ್ಷಕರನ್ನ ನಾವು ಮಾತಾಡ್ಸೋಣ. ಅದರ ನಾಟಕ ಹೆಂಗೈತ್ರಿ?
ಚೆನ್ನಾಗಿದೆ,
ಚೆನ್ನಾಗಿದೆ. ಅದ್ರಾಗ ಏನು ಹಾಸ್ಯ ಯಾವ ಥರ ಅದಾವ ಎಲ್ಲ?
ಏನು ಫ್ಯಾಮಿಲಿ ನೋಡೋದೈತೆ.
ಈ ನಾಟಕ ತಾವು ನೋಡ್ರಿ, ತಮಗೇನು ಅನಿಸ್ತತಿ?
ಚೆನ್ನಾಗಿದೆ ರೀ,
ನೋಡ್ಬೋದಲ್ಲ ಫ್ಯಾಮಿಲಿ ಸಮೇತ?
ನೋಡ್ಬೋದು ರೀ. ಚಲೋ ಐತಿ, ಚಲೋ ಐತಿ.
ಹೌದಾ ಸರ್, ನಾಟಕ ಅಡ್ಡಿಲ್ಲ, ಓಕೆ.
ಆಕಾರ ನಾಟಕ
ಚೆನ್ನಾಗೈತಿ,
ಭಾರಿ ಕಾಮಿಡಿ, ಭಾರಿ ಸ್ಟೋರಿ, ಸೂಪರ್ ಐತೆ ಸರ್.
ಈ ನಾಟಕ ಹೆಂಗೈತ್ರಿ ಅಕ್ಕಾರ?
ಚೆನ್ನಾಗಿದೆ, ಚೆನ್ನಾಗಿದೆ,
ಹ್ಞೂ ನಾಟಕ ನಾಟಕ ಹೆಂಗೈತಿ?
ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗೈತೆ, ಸೂಪರ್.
ಅಕ್ಕಾರ ನಾಟಕ ಹೆಂಗೈತ್ರಿ? ನಾಟಕ ಹೆಂಗೈತಿ?
ಆ, Shivu Angadi ಅವರ ಒಂದು ನೇತೃತ್ವದಲ್ಲಿ Badukina Bhandara ಅನ್ನೋ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಇದೆ.
Angadi Badukina Bhandara ಯೂಟ್ಯೂಬ್.
ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ಅದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮಂಥ ಯುವ ಪ್ರತಿಭೆಗಳನ್ನು ಉಳಿಸಿ ಬೆಳೆಸೋದಕ್ಕೆ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯ ನಮ್ಮ ಶಿವಣ್ಣ ಅಂಗಡಿಯವರಿಗೆ ಸಪೋರ್ಟ್ ಮಾಡಿ ಅಂತೇಳಿ ಕರ್ನಾಟಕದ ಎಲ್ಲ ಜನತೆಗೂ ಕೇಳ್ತಾ ಇದ್ದೀನಿ.
ಮತ್ತೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಯೂಟ್ಯೂಬ್ ಚಾನಲ್ ಆದ ಶಿವು ಅಂಗಡಿಯವರ badukina bhandara ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಅವರನ್ನು ತಿಳಿಸಿ ಅಂತ ಹೇಳ್ಕೊಳ್ಳೋದು.